ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಕ್ಲಾಂ ಕ್ಲೀಂ ಕ್ಲೂಂ ಹ್ರಾಂ ಹ್ರೀಂ ರೂಂ ಸಹ ಕುರು ಕುರು ಆಪದುದ್ಧರಣಾಯ ಅಜಾಮಿಳ ಬುದ್ಧಾಯ ಸ್ವರ್ಣಾಕರ್ಷಣ ಭೈರವಾಯ ಮಮ ದಾರಿದ್ರ್ಯ ದ್ವೇಷಿಣೆ ಸನಂದಾಯ ಓಂ ಶ್ರೀ ಮಹಾಭೈರವಾಯ ಅಷ್ಟಭೈರವಾಯ ಮಾರ್ತಾಂಡ ಭೈರವಾಯ ಕಾಲಭೈರವಾಯ ಪ್ರಚಂಡ ಭೈರವಾಯ ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಇವತ್ತು ಡೈರೆಕ್ಟಾಗಿ ನಿಧಿಯ ವಿಚಾರ. ಎಲ್ಲರಿಗೂ ಕೂಡ ನಿಧಿ ಅಂದರೆ ಒಂಥರ ವಿಶೇಷವಾಗಿ ಒಂಥರ ಕುತೂಹಲ ಮೂಡುತ್ತೆ. ನಿಧಿ ಏನಿರ್ಬೋದು? ನಾವು ಒಂದು ಎಪಿಸೋಡನ್ನು ಆಲ್ರೆಡಿ ಮಾಡಿದ್ದೀವಿ ನಿಧಿಯ ಬಗ್ಗೆ. ಆದರೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಎಪಿಸೋಡು ಯಾವ ರೀತಿಯಲ್ಲಿ ಇರುತ್ತೆ, ಏನೇನು ಮಾಡ್ತಾರೆ ಅಂತಕ್ಕಂಥ ವಿಚಾರ ಸಂಪೂರ್ಣವಾಗಿ ನೋಡಿ. ನಿಧಿ ಅಂತಕ್ಕಂಥದ್ದು ಬಹಳ ಒಂದು ಅಪರೂಪವಾಗಿರ್ತಕ್ಕಂಥದ್ದು, ಎಲ್ಲ ಕಡೆಯೂ ಸಿಗಲ್ಲ, ಆಯಿತಾ? ನಮ್ಮ ಭೂಮಿ ಇತ್ತು, ಒಂದು ಜಾಗ ಇತ್ತು, ಅಲ್ಲೇನೋ ಹಂಗಾಯಿತು ಹಿಂಗಾಯಿತು, ಅಲ್ಲಿ ನಿಧಿ ಇದೆಯಾ ನೋಡಿ, ಅವೆಲ್ಲ ಅಲ್ಲ. ನಿಧಿ ಅಂತಕ್ಕಂಥದ್ದು ಪುರಾತನ ಕಾಲದಲ್ಲಿ ನಮ್ಮ ಹಿರೀಕರು ಅವರಲ್ಲಿ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಸ್ವರ್ಣಾದಿಗಳನ್ನ ಒಂದು ಮಡಿಕೆಯಲ್ಲೋ ಒಂದು ಪಾತ್ರೆಯಲ್ಲೋ ಒಂದು ಟ್ರಂಕಲ್ಲೋ ಇಟ್ಬಿಟ್ಟು ಅದನ್ನು ಭೂಮಿಯಲ್ಲಿ ಹಾಕ್ತಾಯಿದ್ರು. ನಮ್ಮ ಉತ್ತರ ಕನ್ನಡ ಕಡೆ ಉಗಿತಾ ಇದ್ರು ಅಂತ ಹೇಳ್ತಾರೆ. ಅಂದರೆ ಒಳಗಡೆ ಭೂಮಿ ಒಳಗಡೆ ಹಾಕ್ತಾ ಇರ್ತಕ್ಕಂಥದ್ದು, ಅದು ಒಂದು ಕಾನ್ಸೆಪ್ಟ್. ಎರಡನೇದು, ರಾಜರುಗಳು ಇದೇ ಕೆಲಸನೇ ಮಾಡ್ತಾಯಿದ್ರು, ಭೂಮಿಯಲ್ಲಿ ಇಡ್ತಾಯಿದ್ರು. ಇನ್ನು ಮೂರನೇದಾಗಿ ಭೂಮಿಯಲ್ಲಿ ಉತ್ಪತ್ತಿಯಾಗಿರುವಂತಹ ನಿಧಿ. ಇವೆಲ್ಲವೂ ಕೂಡ ವಿಶೇಷವಾಗಿ ಯಾರಿಗಾದರೂ ಅದೃಷ್ಟವಂತರಿಗೆ, ಎಲ್ಲೋ ಕೋಟಿಯಲ್ಲಿ ಒಬ್ರಿಗೋ ಲಕ್ಷದಲ್ಲಿ ಒಬ್ರಿಗೋ ಅದೃಷ್ಟವಂತರಿಗೆ ಈ ನಿಧಿ ಸಿಗುವಂತಹ ಸಾಧ್ಯತೆ. ಅದು ಅವರಿಗೆ ವಿಶೇಷವಾಗಿ ಜನ್ಮತಃ ಅವರಿಗೆ ಬಂದಿರುತ್ತೆ. ಬಂದಾಗ ಏನಾಗುತ್ತೆ ಅಂದರೆ ಅವರಿಗೆ ಅದ್ಭುತವಾಗಿರ್ತಕ್ಕಂಥ ಕನಸು ಬೀಳುವಂಥದ್ದು, ಅವರಿಗೆ ಏನೋ ಒಂಥರ ವಿಚಿತ್ರವಾಗಿರ್ತಕ್ಕಂಥ ಸೂಚನೆಗಳು ಬರುವಂಥದ್ದು. ಒಂದು ಏನಾದರೂ ಒಂದು ಅಲ್ಲಿ ಸೂಚನೆಗಳು ಅಂತ ಹೇಳಿದರೆ ಹಾವು ಓಡಾಡೋದು, ಮತ್ತೊಂದು ತುಂಬ ಥರ ಇದೆ ಅದರಲ್ಲಿ. ಲಕ್ಷ್ಮಿ ಬಂದು ಕೂತ್ಕೊಳ್ಳೋದು ಕನಸಲ್ಲಿ, ಇದೆಲ್ಲವೂ ತುಂಬ ಥರ ಇದೆ. ಅದೆಲ್ಲವೂ ಬಂದಾಗ ಏನು ಮಾಡ್ತಾರೆ ಅಂತ ಹೇಳಿದರೆ ನಮ್ಮಂತಹ ಪ್ರಶ್ನಾಶಾಸ್ತ್ರಜ್ಞರ ಹತ್ರ ಬರ್ತಾರೆ.
ಕೆಲವ್ರು ಏನು ಮಾಡಿಬಿಡ್ತಾರೆ, ಎಲ್ಲರನ್ನೂ ಜ್ಯೋತಿಷ್ಯರು ಅಂತ ತಿಳ್ಕೊಂಡ್ಬಿಡ್ತಾರೆ, ಎಲ್ಲರನ್ನೂ ತಾಂತ್ರಿಕರು ಮಾಂತ್ರಿಕರು ಅಂತ ತಿಳ್ಕೊಂಡ್ಬಿಟ್ಟು ಕೆಲವ್ರು ಏನು ಮಾಡ್ತಾರೆ, ರಾಂಗ್ ಪರ್ಸನ್ ಹತ್ರ ಹೋಗ್ಬಿಡ್ತಾರೆ. ರಾಂಗ್ ಪರ್ಸನ್ ಅಂದರೆ ನಿಮಗೆಲ್ಲ ಗೊತ್ತಿರಬೇಕು, ರಾಂಗ್ ಪರ್ಸನ್ ರಾಂಗ್ ಹಾಗೆ ಹೇಳುವಂಥದ್ದು. ಆವಾಗ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಒಂದು ನಿಧಿಯನ್ನು ನಾನು ಡೈರೆಕ್ಟಾಗಿ ತೆಕ್ಕೊಡ್ತೀನಿ, ಆವಾಗ ನಿಮಗೆ ಬಹಳ ಅನುಕೂಲಗಳಾಗತ್ತೆ, ನನಗೆ ಇಷ್ಟು ಪರ್ಸೆಂಟೇಜ್ ಕೊಡಿ, ನನಗೆ ಇಷ್ಟು ದುಡ್ಡನ್ನು ಕೊಡಿ ಅಂತಕ್ಕಂಥ ವಿಚಾರವನ್ನು ಮಾಡಿ ಅವರು ಏನು ಮಾಡ್ತಾರೆ, ಅಲ್ಲಿಗೆ ಬರ್ತಾರೆ. ಬಂದಾಗ ಅಲ್ಲಿ ಇರುವಂತಹ ಆ ಒಂದು ನಿಧಿಯನ್ನು ಶಿಫ್ಟಿಂಗ್ ಮಾಡಿಸ್ಬಿಡ್ತಾರೆ. ನನಗೊಂದು ವಾರ ಕೊಡಿ, 15 ದಿವಸ ಕೊಡಿ, ನಾನಿಲ್ಲೇ ಒಂದು ಸ್ಟೇ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿ ಶಿಫ್ಟಿಂಗ್ ಮಾಡಿಸ್ಬಿಡ್ತಾರೆ. ಶಿಫ್ಟಿಂಗ್ ಅಂತ ಹೇಳಿದರೆ ಅಲ್ಲಿರುವಂತಹ ಆ ಒಂದು ಜಾಗದಲ್ಲಿರ್ತಕ್ಕಂಥ ನಿಧಿಯನ್ನು ಅದೇ ಭೂಮಿಯಿಂದ ಬೇರೆ ಕಡೆ ಕೊಡುವಂಥದ್ದು, ಅಂದರೆ ಬೇರೆ ಕಡೆಗೆ ಇಡುವಂಥದ್ದು. ಅದು ಒಂದು ತಾಂತ್ರಿಕ ವಿಧಾನದಲ್ಲಿದೆ. ಅದನ್ನಿಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಒಂದು 2 ಅಡಿಗೆ ನಿಧಿ ಬಂದಿದೆ ಅಂತ ಹೇಳಿದ್ರೆ, ಅಲ್ಲಿ ಶಿಫ್ಟಿಂಗ್ ಮಾಡಿದಾಗ ಏನಾಗುತ್ತೆ, 7 ಅಡಿ 8 ಅಡಿ ಒಳಗಡೆ ಹೋಗುತ್ತೆ. ಹೋದಾಗ ಅದನ್ನು ಅವ್ರು ತೆಗಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಹಳ ಒಂದು ದೊಡ್ಡ ಸಾಹಸ ಇದೆ, ಅದಕ್ಕೆ ತಾಂತ್ರಿಕ ವಿಧಾನದಲ್ಲಿ ಬಹಳಷ್ಟು ಇದೆ. ಸೊ ಹೀಗಾಗಿ ಆ ಒಂದು ನಿಧಿಯನ್ನು ಶಿಫ್ಟಿಂಗ್ ಮಾಡುವಂತಹ ಒಂದು ಕೆಲಸವನ್ನು ತುಂಬ ಮೋಸಗಾರರು ಮತ್ತು ಇದರಲ್ಲೇ ಚೆನ್ನಾಗಿ ಪಳಗಿರ್ತಕ್ಕಂಥವ್ರು ಮಾಡ್ತಾರೆ. ಇದು ಒಂದು ಥರದ ಮೋಸ, ಸ್ಕ್ಯಾಮ್. ಮತ್ತು ಇನ್ನೂ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಏನೂ ಇರೋದಿಲ್ಲ, ಅಲ್ಲಿ ನಿಧಿ ಇದೆ ಅಂತ ಹೇಳೋದು, ಅಲ್ಲಿ ಬಂದ್ಬಿಟ್ಟು ಒಂದಷ್ಟು ಪೂಜೆಯನ್ನು ಮಾಡ್ತೀನಿ ಅಂಥೇಳಿ ಅಲ್ಲಿ ತುಂಬ ದುಡ್ಡುಗಳನ್ನ ಸುಲಿಗೆ ಮಾಡ್ಕೊಂಡು ಹೋಗ್ಬಿಡೋದು. ಇದೊಂದು ಕಾನ್ಸೆಪ್ಟ್ ನಡೀತಾ ಇದೆ. ಇನ್ನು ಕೆಲವರು ಇದ್ದಾರೆ, ಅದರಲ್ಲಿ ನಾವೊಬ್ಬರು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರಶ್ನೆ ಹಾಕಿ ಪ್ರಶ್ನೆಯಲ್ಲಿ ಖಂಡಿತವಾಗ್ಲೂ ಇದೆಯಾ ಇಲ್ವಾ, ಇದೆ ಅನ್ನೋದಾದರೆ ಅದನ್ನು ಯಾವ ಯಾವ ರೀತಿಯಲ್ಲಿ ಅದನ್ನು ನೋಡಬೇಕು, ಅದರ ವಿಚಾರ ಸಂಪೂರ್ಣ ವಿಚಾರವನ್ನು ಹೇಳ್ಕೊಡೋವಂಥದ್ದು ಅದನ್ನು ಹೇಳ್ತೀವಿ. ಅಕಸ್ಮಾತ್ ಇಲ್ಲ ಅಂದರೆ ಡೈರೆಕ್ಟಾಗಿ ಇಲ್ಲ ಅಂದ್ಬಿಡ್ತೀವಿ. ಆವಾಗ ತುಂಬ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲ ಅಂದ್ಬಿಟ್ಟು ಇನ್ನೊಬ್ರ ಹತ್ರ ಹೋಗ್ತಾರೆ, ಅವ್ರು ಇದೆ ಅಂತ ಹೇಳ್ತಾರೆ. ಇದೆ ಅಂದಾಗ ತಗೊಳ್ಳಿ, ಒಂದು 50,000, 1 ಲಕ್ಷ, 1.5 ಲಕ್ಷ ಕೊಟ್ಟು ಕಳ್ಕೊಂಡು ಆಮೇಲೆ ಸ್ವಾಮಿ ನೀವು ಹೇಳಿದ್ ಕರೆಕ್ಟ್ ಇತ್ತು, ನಾನು ಹೋಗ್ಬಿಟ್ಟು ಮೋಸ ಹೋಗ್ಬಿಟ್ಟೆ ಅಂತ ನಮ್ಮಲ್ಲಿಗೆ ಬರ್ತಾರೆ. ತುಂಬ ಜನ ಹೀಗೆ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ಒಬ್ರು ಗೋವಿಂದರಾಜ್ ಅಂತೇಳಿ ನಾನು ತುಂಬ ಹೇಳಿದ್ದೆ ಅವರಿಗೆ, ಕೇಳಲಿಲ್ಲ. ಕೇಳ್ದೇನೆ 5 ಲಕ್ಷ ಕಳ್ಕೊಂಡು ಬಂದಿದ್ದಾರೆ. ಏನೇನೋ ಮಾಡಿಸಿದ್ರಂತವರು ಬಹಳ ಒಂದು ವಿಚಿತ್ರವಾಗಿ. ಆವಾಗ ಏನಾಗಿದೆ, ಅಲ್ಲಿ ಇಲ್ಲ ಆ್ಯಕ್ಚುಲಿ ಇದೇ ಅಂತಕ್ಕಂಥ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡಿ ತಗೊಂಡಿರುವಂಥದ್ದು. ಹೀಗಾಗಿ ನಾನು ಜನಗಳಿಗೆ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಎಚ್ಚರಿಕೆ ಕೊಡೋಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಇದರ ಸೂಚನೆನೇ ಬೇರೆ ಥರ ಇರುತ್ತೆ.
ಸೊ ಇದರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಲಕ್ಷಣಗಳೇ ಬೇರೆ ಥರ ಇರುತ್ತೆ. ನಾನು ಇಲ್ಲ ಅಂತ ಹೇಳಲ್ಲ, ಮತ್ತು ಇದೆ ಅಂತಲೂ ಹೇಳಲ್ಲ. ಈ ಒಂದು ಕರೆಕ್ಟಾಗಿರ್ತಕ್ಕಂಥ ಜಾಗದಲ್ಲಿ, ಪರ್ಟಿಕ್ಯುಲರ್ ಜಾಗದಲ್ಲಿ ಇದೆ ಅನ್ನೋದಾದರೆ ಅದರಲ್ಲಿ ನಾವು ಕರೆಕ್ಟಾಗಿ ಕಂಡುಹಿಡಿಬೇಕಾಗತ್ತೆ ಇದೆಯಾ ಇಲ್ವಾ ಅಂತಕ್ಕಂಥದ್ದು. ಇದೆ ಅನ್ನೋದಾದರೆ ಅದಕ್ಕೆ ಕೆಲವು ಪೂಜೆಗಳಿದೆ, ತುಂಬ ಪೂಜೆಗಳಿದೆ. ನಾಗಗಳಿರುತ್ತೆ, ಪ್ರೇತಗಳಿರುತ್ತೆ ಆ ಜಾಗದಲ್ಲಿ, ತುಂಬ ಕಷ್ಟ ಕೊಡ್ತಾ ಇರುತ್ತೆ. ಯಾವ ಜಾಗದಲ್ಲಿ ಅದು ಇರುತ್ತೋ ಆ ಜಾಗದಲ್ಲಿ ವಾಸ ಮಾಡೋರಿಗೆ ನೆಮ್ಮದಿ ಇರಲ್ಲ. ಯಾವುದೇ ಥರದ್ದು ಒಂದು ಒಂಥರ ತುಂಬ ತೊಂದರೆಗಳಿರುವಂಥದ್ದು, ಯಾವತ್ತೂ ಒಂದು ಅನುಕೂಲ ಆಗದೆ ಇರೋವಂಥದ್ದು, ಬರೀ ದರಿದ್ರತೆ ಇರುವಂಥದ್ದು, ಇಂಥದ್ದೆಲ್ಲ ಆಗುತ್ತೆ. ಕೊನೆಗೆ ಯಾರೋ ಮೊಮ್ಮಗನ ಕಾಲ, ಮೊಮ್ಮಕ್ಕಳ ಕಾಲದಲ್ಲೋ ಇದು ಸಿಕ್ಬಿಟ್ಟು ಅವರು ಕುಬೇರರಾಗ್ತಾರೆ ಅಂತ. ಕುಬೇರರಾಗಬೇಕಾದ್ರೆ ಅದು ಲಕ್ಷದಲ್ಲಿ ಒಬ್ಬರಿಗೆ, ಕೋಟಿಯಲ್ಲಿ ಒಬ್ಬರಿಗೆ ಸಿಗುವಂಥ ಒಂದು ವಿಶೇಷವಾಗಿ ಅಪರೂಪವಾಗಿರ್ತಕ್ಕಂಥ ಒಂದು ವಸ್ತು. ಆದ್ದರಿಂದ ಅವರು ಎಷ್ಟೋ ಜನ ಧರ್ಮಶಾಲೆಗಳು, ದೇವಸ್ಥಾನಗಳು, ಧರ್ಮ ಕಾರ್ಯಗಳನ್ನ ಮಾಡಿದವರು ಇದ್ದಾರೆ. ರಾಜಕೀಯ ವ್ಯಕ್ತಿಯಲ್ಲಿ ಇದೆಲ್ಲವನ್ನು ತಗೊಂಡು ಕೆಲವರು ತಮ್ಮ ದುರಾಸೆಯಿಂದ ಕೆಲವು ಮಾಡಕ್ಕೆ ಹೋಗಿ ಇವತ್ತಿನ ದಿವಸ ಜೈಲು ವಾಸ ಎಲ್ಲ ಅನುಭವಿಸ್ತೋರಿದ್ದಾರೆ. ಜೈಲಲ್ಲಿ ಕೂಡ ಇದ್ದು ಬಂದು ಮತ್ತೆ ರಾಜಕೀಯಕ್ಕೆ ನಿಂತ್ಕೊಂಡು ಸೋತೋಗಿ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಒದ್ದಾಡ್ತಾ ಇರೋರು ಇದ್ದಾರೆ. ಯಾರು ಅಂತ ನಿಮಗೂ ಗೊತ್ತಿದೆ. ಅವ್ರು ನಮ್ಮ ಕ್ಲೈಂಟು, ನಮ್ಮ ಹತ್ರ ಬರ್ತಾರೆ. ಅವರು ಬಹಳ ಒಂದು ಒಳ್ಳೆಯ ಸ್ಥಾನದಲ್ಲಿ, ಉತ್ತಮ ಮಟ್ಟದಲ್ಲಿ ಇರ್ತಕ್ಕಂಥವ್ರು. ಅವಾಗ ನಮ್ಗೆ ಸಿಕ್ಕಿದ್ರು ಅವರು. ಸೊ ಅದಾದಮೇಲೆ ಕೆಲವು ವಿಚಾರಗಳಲ್ಲಿ ನಮಗೆ ಅವಾಗ ಕ್ಲಾಶ್ ಆಗಿ ನಾವು ಅವ್ರ ಹತ್ರ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಪರ್ಕವನ್ನು ಇಟ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದರೆ ದುರಾಸೆ, ದುರ್ಬುದ್ಧಿ, ದುರಭಿಮಾನ, ಗುರುಗಳಿಗೆ ಯಾವ ಥರ ರೆಸ್ಪೆಕ್ಟ್ ಕೊಡಬೇಕು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಮೂರ್ಖರು. ಆದ್ದರಿಂದ ನಾವು ಅವರ ಒಂದು ಇದಕ್ಕೆ ಹೋಗ್ತಾ ಇಲ್ಲ. ಇಂಥವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತಾವೆಲ್ಲೋ ಹೋಗಬೇಕು ಅಂತ ಹೇಳಿ ಅತಿ ಎತ್ತರಕ್ಕೆ ಹೋಗ್ಬಿಟ್ಟು ಕೆಳಗಡೆ ಬಿಡುವಂಥದ್ದು, ಇಂಥದ್ದೆಲ್ಲವೂ ಕೂಡ ಆಗಿದೆ. ಹಾಗಾಗಿ ಈ ಒಂದು ಸೂಚನೆ ಏನಾದರೂ ಇತ್ತು ಅಂತ ಹೇಳಿದ್ರೆ ಗುಪ್ತವಾಗಿ ಇಟ್ಕೊಳ್ಳಿ. ಒಳ್ಳೆಯ ಒಂದು ಪ್ರಶ್ನಾಶಾಸ್ತ್ರದನ್ನು ಯೂಸ್ ಮಾಡಿ, ಒಳ್ಳೆಯ ಒಂದು ಪ್ರಶ್ನೆ ಯಾರು ಹಾಕ್ತಾರೆ ಅಂಥವ್ರನ್ನ ಯೂಸ್ ಮಾಡಿ. ಇವತ್ತಿನ ತನಕ ನಾವು ಇಂಥದ್ದೇನಾದ್ರು ಇದೆ ಅಂದರೂ ಕೂಡ ಅಂಥ ಜಾಗಕ್ಕೆ ಹೋಗೋದಿಲ್ಲ. ಅವ್ರಿಗೆ ಏನೇನು ಮಾಡಬೇಕು ಅಂತಕ್ಕಂಥ ಸಂಪೂರ್ಣವನ್ನು ಒಂದು ಬುಕ್ಕಲ್ಲಿ ಬರ್ಕೊಟ್ಬಿಟ್ಟು ಕಳಿಸ್ತೀವಿ. ಅದನ್ನೆಲ್ಲ ಅವ್ರು ಮಾಡಿ ಅವರ ಒಂದು ಫಲ ಅದು ಅವರೇ ತಿನ್ನಬೇಕು, ಬೇರೆಯವರು ಅದರಲ್ಲಿ ಮುಟ್ಟಬಾರ್ದು. ಗುರುಗಳಾದವರು ಗುರುದಕ್ಷಿಣೆ ಮಾತ್ರ ತಗೋಬೇಕಾಗತ್ತೆ. ಅದಕ್ಕೆ ಒಂದಿಷ್ಟು ಅಂತ ಕಾಣಿಕೆ ಇದೆ. ಸುಮ್ಮನೆ ಹೆಂಗನ ಹಂಗೆ ತಗೊಳ್ಳೋದು ಮಾಡೋದು ಅವೆಲ್ಲ ತಪ್ಪಾಗುತ್ತೆ. ನಮ್ಗೆ ಎಷ್ಟೋ ಜನ ಆಫರ್ ಮಾಡ್ತಾರೆ, ಸ್ವಾಮಿ ನಿಮ್ಮ ಮನೆ ಕೊಟ್ಬಿಡ್ತೀನಿ, ಒಂದು ಸೈಟ್ ಕೊಡ್ತೀನಿ, ಒಂದು ಕಾರ್ ಕೊಡ್ತೀನಿ ಅಂತೆಲ್ಲ ಆಫರ್ ಮಾಡ್ತಾರೆ. ಆದರೆ ಯಾವತ್ತಿಗೆ ಆಗಲಿ ನಾವು ಅದನ್ನೆಲ್ಲ ಅಪೇಕ್ಷೆ ಪಟ್ಟವರಲ್ಲ. ಇವತ್ತು ದೇವ್ರು ಚೆನ್ನಾಗಿಟ್ಟಿದ್ದಾನೆ, ಆ ಯಕ್ಷಿಣಿ ಕೃಪೆಯಿಂದ ಎಲ್ಲವೂ ಚೆನ್ನಾಗಿ ನಡೀತಾ ಇದೆ. ಸೊ ಅದೇ ರೀತಿಯಲ್ಲೇ ನಾವು ಮುಂದೆ ಹೋಗ್ತೀವಿ ಹೊರತು ಇಂತಹ ದುರಾಸೆ ದುರ್ಬುದ್ಧಿಗಳಿಗೆ ಅದನ್ನು ಇನ್ನೊಂದು ಕಡೆಗೆ ಶಿಫ್ಟ್ ಮಾಡೋದು ಅದೆಲ್ಲ ಏನಾಗುತ್ತೆ ಅಂದರೆ ದ್ರೋಹ ವಂಚನೆ ಅಂತಕ್ಕಂಥದ್ದು ಬರೀ ಮನುಷ್ಯರಿಗೆ ಮಾಡ್ದೇನೆ ಭೂಮಿಗೂ ಕೂಡ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಆ ಕೆಲಸಗಳಿಗೆ ಕೈ ಹಾಕಲ್ಲ. ನಿಮ್ಗೇನಾದ್ರು ಇದೆ ಅಂತಕ್ಕಂಥ ಸೂಚನೆ ಬಂದಾಗ ಒಳ್ಳೆಯ ಒಂದು ಮಾಂತ್ರಿಕರನ್ನ, ಒಳ್ಳೆಯ ತಾಂತ್ರಿಕರನ್ನ, ಒಳ್ಳೆಯ ಪ್ರಶ್ನಾಶಾಸ್ತ್ರನ ಸಂಪರ್ಕ ಮಾಡಿ ಅಂತಕ್ಕಂಥ ವಿಚಾರವನ್ನು ಹೇಳಕ್ಕೆ ಅಂತ ಈ ಒಂದು ಎಪಿಸೋಡ್ ಇತ್ತು. ಇನ್ನು ಮುಂದಿನ ವಿಚಾರ ಇನ್ನೊಂದು ಅದ್ಭುತ ವಿಚಾರದೊಂದಿಗೆ. ನಮಸ್ಕಾರ.